ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ವೀಕ್ಷಕರೇ, ಕರ್ನಾಟಕದ ಪ್ರಥಮ ವಿದ್ಯಾಕೇಂದ್ರ ಎಲ್ಲಿತ್ತು, ಅದನ್ನು ಕಟ್ಟಿಸಿದ್ದು ಯಾರು, ಅಲ್ಲಿ ಯಾವೆಲ್ಲ ವಿಷಯಗಳನ್ನು ಬೋಧನೆ ಮಾಡಲಾಗ್ತಿತ್ತು, ಹೀಗೆ ಹಲವಾರು ರೋಚಕ ವಿಚಾರಗಳನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಒತ್ತಿ. ಉತ್ತರ ಕನ್ನಡ ಜಿಲ್ಲೆಯ ಚರಿತ್ರೆಯ ಪುಟಗಳನ್ನು ತೆರೆದಾಗ ಅದರ ಅಂತರಾಳದಲ್ಲಿ ಶಿಕ್ಷಣಕ್ಕೆ ನೀಡಿದ ಮನ್ನಣೆ ಅಷ್ಟಿಷ್ಟಲ್ಲ. ಶಿಕ್ಷಣಕ್ಕಾಗಿ ವಿಶೇಷ ವ್ಯವಸ್ಥೆ ಮಾಡಿದ ಅರಸರುಗಳಲ್ಲಿ ಕದಂಬರು ಪ್ರಸಿದ್ಧರು. ಕ್ರಿಸ್ತಶಕ ಐದನೇ ಶತಮಾನದಲ್ಲಿ ಕದಂಬ ಕಾಲದ ಅರಸ mayuruvarma ನು ಶಿಕ್ಷಣದ ಪ್ರಗತಿಗಾಗಿ ಬೇರೆ ಬೇರೆ ಸ್ಥಳಗಳಿಂದ ಬ್ರಾಹ್ಮಣರನ್ನು ಆಹ್ವಾನಿಸಿ ತಾಳಗುಂದದಲ್ಲಿ ಬೃಹತ್ ಅಗ್ರಹಾರವನ್ನು ನಿರ್ಮಿಸಿದನು. ಮೊದಲು ಈ ಗ್ರಾಮಕ್ಕೆ ಸ್ಥಾಣಕುಂದೂರು ಎಂದು ಕರೆಯಲಾಗುತ್ತಿತ್ತು. ಈ ಅಗ್ರಹಾರದಲ್ಲಿ ಮೂವತ್ತೆರಡು ಸಾವಿರ ಬ್ರಾಹ್ಮಣರಿದ್ದರು. ಇದಕ್ಕಾಗಿ ನೂರ ನಲವತ್ನಾಲ್ಕು ಗ್ರಾಮಗಳನ್ನು ದತ್ತಿಯಾಗಿ ನೀಡಿ ನಿರಂತರವಾಗಿ ಶಿಕ್ಷಣ ವ್ಯವಸ್ಥೆ ಮುನ್ನಡೆಸಲು ಅವಕಾಶ ಕಲ್ಪಿಸಿಕೊಟ್ಟ ವಿಷಯವು ತಾಳಗುಂದದ ಶಿಲಾಶಾಸನದಿಂದ ತಿಳಿಯುತ್ತದೆ. ತಾಳಗುಂದ ಅಗ್ರಹಾರವೇ ಕರ್ನಾಟಕದ ಪ್ರಥಮ ವಿದ್ಯಾಕೇಂದ್ರವಾಗಿತ್ತು. ಈ ವಿದ್ಯಾಕೇಂದ್ರದಲ್ಲಿ ಕನ್ನಡ, ಸಂಸ್ಕೃತ, ಪ್ರಾಕೃತ, ತತ್ವಶಾಸ್ತ್ರ, ರಾಜಶಾಸ್ತ್ರ, ವ್ಯಾಕರಣ, ಅರ್ಥಶಾಸ್ತ್ರ, ತರ್ಕಶಾಸ್ತ್ರ, ನೀತಿ, ವೇದ, ಗಣಿತಶಾಸ್ತ್ರಗಳಂತಹ ವಿಷಯಗಳಲ್ಲಿ ಪ್ರತಿಯೊಬ್ಬನೂ ತಾನು ಬಯಸಿದ ಶಿಕ್ಷಣವನ್ನು ಉಚಿತವಾಗಿ ಪಡೆಯಬಹುದಾಗಿತ್ತು. ಎಲ್ಲ ವರ್ಗದವರಿಗೂ ಶಿಕ್ಷಣ ಪಡೆಯುವ ಅವಕಾಶ ಕಲ್ಪಿಸಲಾಗುತ್ತಿತ್ತು. ಈ ಅಗ್ರಹಾರದಂತೆ ಬನವಾಸಿಯೂ ಒಂದು ಅಗ್ರಹಾರವಾಗಿತ್ತು. ತಾಳಗುಂದದ ವಿದ್ಯಾಕೇಂದ್ರಗಳಲ್ಲಿ ವಿದ್ಯಾರ್ಥಿನಿಯರಿಗೂ ಶಿಕ್ಷಣವಿತ್ತು. ತಾಳಗುಂದದ ಶಾಸನವೇ ಇದಕ್ಕೆ ಬೆಳಕು ಚೆಲ್ಲುತ್ತದೆ. ಇಲ್ಲಿನ ಶಿಕ್ಷಣ ಸಂಸ್ಥೆಯಲ್ಲಿದ್ದ ವಿದ್ಯಾರ್ಥಿಗಳು, ಉಪನ್ಯಾಸಕರು ಮೊದಲಾದವರ ಉಪಜೀವನಕ್ಕಾಗಿ ಮಾಡಲಾದ ದಾನಗಳನ್ನು ವಿವರಿಸುತ್ತಾ ಈ ಶಾಸನವು ಈ ರೀತಿಯಾಗಿ ಹೇಳುತ್ತದೆ. ಐವತ್ತು ಛಾತ್ರದ ಸೀರೆಗಳ ವೆಚ್ಚಕ್ಕೆಂದು ಒಬ್ಬೊಬ್ಬರಿಗೆ ಎರಡು ಪಣಗಳಂತೆ ಒಟ್ಟು ಹತ್ತು ಗದ್ಯಾಣಗಳನ್ನು ಕೊಡಲಾಯಿತು ಎಂದು ಸ್ಪಷ್ಟವಾಗಿ ತಿಳಿಸಲಾಗಿದೆ. ಮತ್ತು ಈ ವಿದ್ಯಾಕೇಂದ್ರಗಳಲ್ಲಿ ವಿದ್ಯಾರ್ಥಿನಿಯರಿಗಾಗಿಯೇ ಪ್ರತ್ಯೇಕ ವ್ಯವಸ್ಥೆ ಇರುವುದು ತಿಳಿದುಬರುತ್ತದೆ. ಬನವಾಸಿಯ ಅಗ್ರಹಾರದಲ್ಲಿಯೂ ಸ್ತ್ರೀಯರು ಶಿಕ್ಷಣ ಪಡೆದ ಬಗ್ಗೆ ದಾಖಲೆಗಳಿವೆ. ಈ ಪ್ರಾಚೀನ ವಿದ್ಯಾಕೇಂದ್ರಗಳು ಸಾಮಾನ್ಯವಾಗಿ ನಾಲ್ಕು ಬಗೆಯಲ್ಲಿರುತ್ತಿದ್ದವು. ಅವುಗಳೆಂದರೆ ಘಟಕಸ್ಥಾನ, ಬ್ರಹ್ಮಪುರಿ, ಅಗ್ರಹಾರ ಮತ್ತು ದೇವಾಲಯ. ಮಠಗಳು ಬ್ರಹ್ಮಪುರಿ ಊರಿನ ಒಂದು ಭಾಗವಾದರೆ ಅಗ್ರಹಾರ ಒಂದು ಸ್ವತಂತ್ರ ಊರೇ ಆಗಿರುತ್ತಿತ್ತು. ಅರಸನಾಗಲಿ, ಅವನ ಮನೆತನದ ಇನ್ಯಾರೇ ಆಗಲಿ ಅಥವಾ ಇತರ ಯಾವುದೇ ಅಧಿಕಾರಿಯಾಗಲಿ ವಿದ್ವಾಂಸರಾದ ಬ್ರಾಹ್ಮಣರನ್ನು ಆರಿಸಿ ಅವರಿಗೆ ಗ್ರಾಮಗಳನ್ನು ಉಂಬಳಿಯಾಗಿ ಹಾಕಿಕೊಟ್ಟು ಅಗ್ರಹಾರವನ್ನು ನಿರ್ಮಿಸುತ್ತಿದ್ದರು.
ಅಂದಿನ ಶಿಕ್ಷಣ ಪದ್ಧತಿಯ ಇನ್ನೊಂದು ವೈಶಿಷ್ಟ್ಯವೆಂದರೆ ಅದು ಉಚಿತವಾಗಿತ್ತು. ಯಾವುದೊಂದು ವಿದ್ಯೆಯನ್ನು ಕಲಿಯುವುದಕ್ಕಾಗಿ ಯಾವುದೇ ಫೀಯನ್ನು ಕೊಡಬೇಕಾಗಿರುತ್ತಿರಲಿಲ್ಲ. ವಿದ್ಯಾಲಯಗಳನ್ನು, ವಿದ್ಯಾರ್ಥಿಗಳನ್ನು, ಶಿಕ್ಷಕರನ್ನು ಪೋಷಿಸುವುದು ಇಹ ಪರ ಸುಖದ ಸಾಧನವೆಂದು ಪರಿಗಣಿಸಲಾಗುತ್ತಿತ್ತು. ಶಾಸನದಲ್ಲಿ ವಿದ್ಯಾದಾನವನ್ನು ಹೀಗೆ ಬಣ್ಣಿಸಲಾಗಿದೆ. ಯತ್ಪುಣ್ಯಂ ತೀರ್ಥಯಾತ್ರಾಯಾಂ ಯತ್ಪುಣ್ಯಂ ಯಜ್ವನಾಂ ತಥಾ ತತ್ಪುಣ್ಯಂ ಕೋಟಿಗುಣಿತಂ ವಿದ್ಯಾದಾನ ಲಭೇನ್ನರಃ. ಹೀಗಾಗಿ ವಿದ್ಯಾಲಯವನ್ನು ನಿರ್ಮಿಸಿ ಅವುಗಳ ನಿರ್ವಹಣೆಗಾಗಿ ಶಾಶ್ವತವಾಗಿ ದತ್ತಿಗಳನ್ನು ಬಿಡಲು ಜನ ತಾವೇ ತಾವಾಗಿ ಮುಂದೆ ಬರುತ್ತಿದ್ದರು. ಕನ್ನಡದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು, ಉಚ್ಚ ಶಿಕ್ಷಣವನ್ನು ಸಂಸ್ಕೃತದಲ್ಲಿ ನೀಡಲಾಗುತ್ತಿತ್ತು. ಪ್ರಾಥಮಿಕ ಶಿಕ್ಷಣಕ್ಕೆ ಬಾಲಶಿಕ್ಷೆ ಅಥವಾ ಅಕ್ಷರ ಶಿಕ್ಷೆ ಎಂದೆನ್ನುತ್ತಿದ್ದರು. ಇದನ್ನು ಕಲಿಸುವ ವರ್ಗಕ್ಕೆ ಅಕ್ಷರ ಖಂಡಿಕೆ ಎಂದು ಹೆಸರಿತ್ತು. ಅನೇಕ ಶಾಸನಗಳಲ್ಲಿ ಅಕ್ಷರಾಭ್ಯಾಸದ ಉಲ್ಲೇಖವಿರುವುದು ಕರ್ನಾಟ ಬಾಲಶಿಕ್ಷೆ ಮತ್ತು ಕನ್ನಡಕ್ಷರ ಶಿಕ್ಷೆ ಎಂದು ಹೇಳಲಾಗಿದೆ. ಅಂದರೆ ಪ್ರಾಥಮಿಕ ಶಿಕ್ಷಣವು ಕನ್ನಡದಲ್ಲಿಯೇ ಮತ್ತು ಉಚ್ಚ ಶಿಕ್ಷಣವು ಸಂಸ್ಕೃತದಲ್ಲಿರುವುದು ಸ್ಪಷ್ಟವಾಗಿದೆ. ಮಾಲಿಂಗೆ ಎಂಬಲ್ಲಿಯ ಒಂದು ಶಾಸನದಲ್ಲಿ ನಾಗರ ಶಿಕ್ಷಣ ತಿಗುಳ ಆರ್ಯವಚನೋದಿಸುವ ಬಾಲಶಿಕ್ಷೆಯ ಎಂದು ಮುಂತಾಗಿ ಹೇಳಲಾಗಿದೆ. ಕ್ರಿಸ್ತಶಕ ಐದನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಶಿಕ್ಷಣ ಸಂಸ್ಥೆಗಳು ಹಾಗೂ ಅವುಗಳ ಪ್ರಚಲಿತವಿದ್ದ ಕಾಲಾವಧಿ, ಶಿಕ್ಷಣ ಕ್ರಮದ ಪದ್ಧತಿ ಸ್ವರೂಪವನ್ನು ಶಿಲಾಶಾಸನಗಳು ಸಾರುತ್ತವೆ. ಅಗ್ರಹಾರಗಳಲ್ಲಿದ್ದ ವಿದ್ವಾಂಸರ ಗುಂಪಿಗೆ ಮಹಾಜನ ಎಂದು ಕರೆಯುತ್ತಿದ್ದರು. ಅಗ್ರಹಾರ, ಅಗ್ರ ಮತ್ತು ಆಹಾರ ಅಂದರೆ ಅಗ್ರಶ್ರೇಷ್ಠವಾದ ಆಹಾರವನ್ನು ತಯಾರಿಸುವ ಸ್ಥಳ, ಶ್ರೇಷ್ಠವಾದ ಸ್ಥಳವೆಂದು ಕರೆಯಲಾಗಿದೆ. ಶಿಕ್ಷಣ ವ್ಯವಸ್ಥೆಗೆ ಕಾರಣಪುರುಷರಾದ ಕದಂಬ ಅರಸರ ನಂತರ ಬಾದಾಮಿ ಚಾಲುಕ್ಯರು, ಗಂಗರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರ ಅರಸರು, ಮೈಸೂರಿನ ಅರಸರು ಮುಂತಾದವರು ಮುಂದುವರೆಸಿದರು. ಬನವಾಸಿ ಕೇಂದ್ರವಾಗಿ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ವಿದ್ಯಾಕೇಂದ್ರಗಳು ವಿಕಾಸವಾಗಿ ವಿದ್ಯಾದಾನ ವ್ಯಾಪಕವಾಯಿತು. ಇದಿಷ್ಟು ಕರ್ನಾಟಕದ ಪ್ರಥಮ ಗುರುಕುಲದ ಕುರಿತಾದಂತಹ ಸಂಕ್ಷಿಪ್ತ ಮಾಹಿತಿಯಾಗಿತ್ತು. ಇನ್ನಷ್ಟು ರೋಚಕ ವಿಚಾರಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.